ಅಯೋಧ್ಯೆಯ ರಾಮ ಮಂದಿರ ಲೋಕಾರ್ಪಣೆ ಆದ ಬಳಿಕ ಕರಾವಳಿಯಿಂದ ಸಾಕಷ್ಟು ಕೊಡುಗೆಗಳು ಅಯೋಧ್ಯೆಯ ಶ್ರೀರಾಮನಿಗೆ ಸಲ್ಲಿಕೆಯಾಗಿದೆ. ಚಿನ್ನ ಬೆಳ್ಳಿ ಸೇರಿ ವಸ್ತು ರೂಪದಲ್ಲಿ ಸಾಕಷ್ಟು ಕಾಣಿಕೆಗಳನ್ನು ಕರಾವಳಿಯ ಭಕ್ತರು ಶ್ರೀರಾಮನಿಗೆ ಸಮರ್ಪಿಸಿದ್ದಾರೆ. ಉಡುಪಿಯ ಪೇಜಾವರ ಶ್ರೀಗಳ ನೇತೃತ್ವದಲ್ಲಿ ಶ್ರೀರಾಮನ ಮಂಡಲೋತ್ಸವ ನಡೀತಾ ಇರುವಂತಹ ಸಮಯದಲ್ಲೇ ಈ ಎಲ್ಲ ಕಾಣಿಕೆಗಳು ಸಮರ್ಪಣೆ ಆಗಿರುವುದು ಕೂಡ ಒಂದು ವಿಶೇಷ. ಇದೀಗ ಮಂಡಲೋತ್ಸವ ಅಷ್ಟಾವಧಾನ ಸೇವೆಯಲ್ಲಿ ಮಂಗಳೂರಿನ ಬಾಲಕಿಯೊಬ್ಬಳು ಶ್ರೀರಾಮನಿಗೆ ಭರತನಾಟ್ಯದ ಮೂಲಕ ವಿಶೇಷ ಸೇವೆ ಸಲ್ಲಿಸಿದ್ದಾರೆ. ಮಂಡಲೋತ್ಸವದಲ್ಲಿ ನಡೆದಂತಹ ಸುತ್ತು ಉತ್ಸವದ ಬಳಿಕ ದೇವಳದ ಆವರಣದಲ್ಲಿ ಪೇಜಾವರ ಶ್ರೀಗಳ ಸಮಕ್ಷಮದಲ್ಲಿ ಈ ಭರತನಾಟ್ಯ ಸೇವೆಯನ್ನು ನೀಡಿದ್ದಾರೆ. ಮಂಗಳೂರು ಕೆನರಾ ಹೈಸ್ಕೂಲ್ನ 10ನೇ ತರಗತಿಯ ವಿದ್ಯಾರ್ಥಿನಿ ನಿಮಿಷಾ ಶೆಣೈ ಅವರು ಫೆಬ್ರವರಿ 7ರಂದು ಈ ಸೇವೆಯನ್ನು ಸಲ್ಲಿಸಿದ್ದಾರೆ. ಗಾನ ನೃತ್ಯ ಅಕಾಡೆಮಿಯಲ್ಲಿ ವಿದುಷಿ ವಿದ್ಯಾಶ್ರೀ ರಾಧಾಕೃಷ್ಣ ಅವರ ಬಳಿ ನೃತ್ಯ ಅಧ್ಯಯನದಲ್ಲಿ ಸೀನಿಯರ್ ಮುಗಿಸಿರುವಂತಹ ನಿಮಿಷಾ ಶೆಣೈ ನರೇಶ್ ಶೆಣೈ ಮತ್ತು ಸುಮನಾ ಶೆಣೈ ಅವರ ಪುತ್ರಿಯಾಗಿದ್ದು, ಇವರ ಭರತನಾಟ್ಯ ಸೇವೆಗೆ ಭಕ್ತರು ಭಾವ ಪರವಶವಾಗಿದ್ದರು.
ಸೀತಾಪತಿಂ ರಘುಕುಲಾನ್ವಯ ರತ್ನದೀಪಂ ಆಜಾನುಬಾಹುಂ ಅರವಿಂದ ದಳಾಯತಾಕ್ಷಂ ರಾಮಂ ನಿಶಾಚರ ವಿನಾಶಕರಂ. ಶ್ರೀರಾಮ್ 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 ಶ್ರೀರಾಮಚಂದ್ರ ಕೃಪಾಲು ಭಜು ಮನ ಹರಣ ಭವ ಭಯದಾರುಣಂ. ಶ್ರೀರಾಮಚಂದ್ರ ಕೃಪಾಲು ಭಜು ಮನ ಹರಣ ಭವ ಭಯದಾರುಣಂ. ಶ್ರೀರಾಮ್ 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 Shriram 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 Shriramchandra ಕೃಪಾಲು ಭಜು ಮನ ಹರಣ ಭವ ಭಯದಾರುಣಂ. ಶ್ರೀರಾಮಚಂದ್ರ ಕೃಪಾಲು ಭಜು ಮನ ಹರಣ ಭವ ಭಯದಾರುಣಂ. ಶ್ರೀರಾಮಚಂದ್ರ ಕೃಪಾಲು ಭಜು ಮನ ಹರಣ ಭವ ಭಯದಾರುಣಂ. ಶ್ರೀರಾಮ್ ಶ್ರೀರಾಮ್.